ಡಿಪಿ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಡಿಪಿ ವೆಂಕಟೇಶ್ ಅವರ ನಿರ್ಮಾಣದ ಚಿತ್ರ ಆರ್ಆರ್ 77 ನಿರ್ಮಾಣವಾಗುತ್ತಿದ್ದು, ಮುಖ್ಯ ಭೂಮಿಕೆಯಲ್ಲಿ ಡಾಕ್ಟರ್ ರಾಜ್ವೀರ್ ಅಭಿನಯಿಸಲಿದ್ದು, ವಿಶೇಷ ಪಾತ್ರದಲ್ಲಿ ನಿಖಿತಾ ಸ್ವಾಮಿ ಹಾಗೂ ಧರಣಿ ಅಭಿನಯಿಸುತ್ತಿದ್ದಾರೆ. ಚಿತ್ರದಲ್ಲಿ ಅನೇಕ ಹಿರಿಯ ತಾರಾ ಬಳಗವಿದ್ದು, ಚಿತ್ರಕ್ಕೆ ಮಂಜು ಕವಿ ಆಕ್ಷನ್ ಕಟ್ ಹೇಳಲಿದ್ದಾರೆ. ಚಿತ್ರದ ಛಾಯಾಗ್ರಹಣ ರಾಜ್ ಕಡೂರು ಕಾರ್ಯವಹಿಸುತ್ತಿದ್ದು, ಇನ್ನು ನಿರ್ದೇಶನ ತಂಡದಲ್ಲಿ ಎಸ್ ಜೆ ಸಂಜೆ, ಗಿರೀಶ್ ಸಾಕಿ, ದಯಾ, ಸಂಗೀತ ಶೆಟ್ಟಿ ಕಾರ್ಯನಿರ್ವಹಿಸಿದ್ದಾರೆ. ಚಿತ್ರದಲ್ಲಿ 4 ಹಾಡುಗಳು ಇದ್ದು ಕೇಳುಗರಿಗೆ ಬಹಳ ಹತ್ತಿರವಾಗುತ್ತದೆ ಎಂದು ಚಿತ್ರ ನಿರ್ದೇಶಕರಾದ ಮಂಜು ಕವಿ ಅವರು ತಿಳಿಸಿದರು. ಇನ್ನು ಚಿತ್ರವು ಕುಟುಂಬ ಸಮೇತರಾಗಿ ನೋಡುವಂತಹ ಚಿತ್ರವಾಗಿದ್ದು ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನು ನೀಡುತ್ತದೆ ಎಂದು ಡಿಪಿ ವೆಂಕಟೇಶ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅತಿ ಶೀಘ್ರದಲ್ಲೇ ಚಿತ್ರೀಕರಣ ಮಾಡಲು ಚಿತ್ರದ ತಂಡ ಸಜ್ಜಾಗಿ ಬಿಡುಗಡೆ ಮಾಡಲು ಎಲ್ಲ ತಯಾರಿ ಮಾಡಿಕೊಂಡಿದ್ದಾರೆ. ರಂಭಾಪುರಿ ಜಗದ್ಗುರುಗಳು ಚಿತ್ರದ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿಕೊಟ್ಟು ಶುಭ ಹಾರೈಸಿದ್ದಾರೆ.
ಕರ್ನಾಟಕದ ಜನತೆಗೆ ರಾಜ್ ವೀರ್ ಮಾಡುವ ನಮಸ್ಕಾರಗಳು. ಇವತ್ತು ಒಂದು ಪೋಸ್ಟರ್ನ RR 77 launch ಮಾಡಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಡಿ.ಪಿ. ವೆಂಕಟೇಶ್ ಅವರು ಹಾಗೂ ಡೈರೆಕ್ಟರ್ ಮಂಜು ಕವಿ ಅವರು. ಇದನ್ನು ನಮ್ಮ ಬಾಳೆಹೊನ್ನೂರು ರಂಭಾಪುರಿ ಶ್ರೀಗಳು 1008 ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರವರು ಅವರೆಲ್ಲ ನಮ್ಮನ್ನೆಲ್ಲ ಆಶೀರ್ವದಿಸಿ ನನ್ನ ಒಂದು ಈ ಪೋಸ್ಟರನ್ನು ಲಾಂಚ್ ಮಾಡಿದ್ದಾರೆ. ಅವರ ಆಶೀರ್ವಾದ ಮತ್ತು ತಮ್ಮ ಜನತೆ, ಕರ್ನಾಟಕದ ಜನತೆ ಆಶೀರ್ವಾದ ಈ ಚಿತ್ರದ ಮೇಲಿರಲಿ. ನಮ್ಮೆಲ್ಲ ಸಹಕಲಾವಿದರು ಹಾಗೂ ಈ ಚಿತ್ರದಲ್ಲಿ ಧರಣಿ ಮತ್ತು ನಿಖಿತಾ ಸ್ವಾಮಿ ಅಲ್ಲದೆ ಇನ್ನೂ ಇತರ ಎಲ್ಲ ಒಳ್ಳೆ ಒಳ್ಳೆ ಒಂದು ನಟರನ್ನು ಸೇರಿಸ್ಕೊಂಡು ನಮ್ಮ ಮಂಜು ಕವಿಯವರು ನಿರ್ದೇಶಕರು ಈ ಒಂದು ಕಂಟೆಂಟನ್ನು ಒಳ್ಳೆ ಅದ್ಭುತವಾಗಿ ಒಂದು ಯುವ ಜನತೆಗೆ ಮತ್ತು ನಮ್ಮ ಕನ್ನಡಿಗರಿಗೆ ಬೇಕಾದಂಥ ಒಂದು ಕಂಟೆಂಟನ್ನು ಸೃಷ್ಟಿ ಮಾಡಿ ಇದನ್ನು ನಿಮಗೆಲ್ಲರಿಗೂ ಹಬ್ಬದ ಊಟ ದಸರಾಗೆ ಉಣಬಡಿಸ್ಲಿಕ್ಕೆ ತಯಾರಾಗಿದ್ದಾರೆ. ನಾವೆಲ್ಲ ಅವ್ರ ಜೊತೆಗೆ ಕೈ ಜೋಡಿಸಿ ತಮಗೋಸ್ಕರ, ಕನ್ನಡ ಜನತೆಗೋಸ್ಕರ, ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡ ನುಡಿಯನ್ನು ಉಳಿಸೋ ಒಂದು ಉದ್ದೇಶದಿಂದ ನಾವೆಲ್ಲ ಇವ್ರ ಜೊತೆಲಿ ಕೈಗೂಡಿಸಿ ನಾವು ಈ ಒಂದು ಸಿನಿಮಾದಲ್ಲಿ ಭಾಗವಹಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಕನ್ನಡಿಗರ ಆಶೀರ್ವಾದ ನಮ್ಮ ಮೇಲಿರಲಿ ಮತ್ತು ನಮ್ಮ ಚಿತ್ರತಂಡದ ಮೇಲಿರಲಿ. ನಮ್ಮ ಈ ಚಿತ್ರಗಳು ಒಳ್ಳೊಳ್ಳೆಯ ಒಂದು ನಮ್ಮ ಜನತೆಗೆ ಕೊಡುವಂಥ ಒಂದು ರೀತಿಯಲ್ಲಿ ಬರಲಿ. ಇದೆಲ್ಲ ತಾವೆಲ್ಲ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ. ಇವತ್ತು ಏನಾಗಿದೆ ಅಂದರೆ, ಇವತ್ತೆಲ್ಲ ಚಿತ್ರಮಂದಿರಗಳು ಖಾಲಿ ಖಾಲಿ ಆಗ್ತಾ ಇದೆ. ಜನ ಹೊರಗಡೆ ಬರಬೇಕು, ಒಂದು ಮಾನಸಿಕವಾಗಿ ಒಂದು ದೈಹಿಕವಾಗಿ ಒಂದು ತೃಪ್ತಿ ಸಿಗುತ್ತೆ ಮತ್ತು ಆರೋಗ್ಯ ಬೆಳೆಯುತ್ತೆ. ಹೊರಗಡೆ ಬಂದು ಓಡಾಡಿ ಇದು ಥಿಯೇಟ್ರಲ್ಲಿ ಬಂದಾಗ ಒಂದು ಮಾನಸಿಕವಾಗಿ ಒಂದು ಉತ್ತೇಜನ ಸಿಗುತ್ತೆ. ಅದರಿಂದನಾದರೂ ನೀವು ಮನೇಲಿ ಕೂತ್ಕೊಂಡು ಟಿವಿನೂ ನೋಡಿ, ಬೇಡ ಅನ್ನಲ್ಲ, ಚಿತ್ರಮಂದಿರಕ್ಕೆ ಬಂದು ವೀಕ್ಷಣೆ ಮಾಡಬೇಕು. ಇದು ಕನ್ನಡ ಚಿತ್ರರಂಗಕ್ಕೆ ಮತ್ತು ನಮಗೆಲ್ಲರಿಗೂ ಒಂದು ನಿಮ್ಮೆಲ್ಲರ ಆಶೀರ್ವಾದ ಸಿಗ್ದಂಗೆ ಆಗುತ್ತೆ. ದಯವಿಟ್ಟು ಇಡೀ ಕನ್ನಡ ಜನತೆ ನಮ್ಮ ಈ ಚಿತ್ರವನ್ನು ಒಂದು ಆಶೀರ್ವದಿಸಿ, ಮತ್ತು ಮುಂದೆ ನಮ್ಮ ಎಲ್ಲ ತಂಡಗಳನ್ನು ನಿಮ್ಮೆಲ್ಲರ ಆಶೀರ್ವಾದದಿಂದ ಬೆಳೀಲಿ, ಒಳ್ಳೆ ಒಳ್ಳೆ ಕಲಾಗಾರರು ಎಲ್ಲ ಒಂದು ಬೆಳಕಿಗೆ ಬರಲಿ ಅಂತ ಕೇಳ್ಕೊಂತ, ಆ ರಾಜ್ವೀರ್ ಮತ್ತು RR ಅಂದರೆ ಇದರಲ್ಲಿ ಒಂದು ಎಲ್ಲ ಕಲ್ಪನೆನೂ ಇದರಲ್ಲಿ ಸೇರ್ಕೊಳ್ಳುತ್ತೆ. ಈ ಪೋಸ್ಟರ್ ನೋಡಿ, ಅದು ಒಂದು ಹಾರರು ಇದೆ, ಮತ್ತು ಒಂದು ಡಿಟೆಕ್ಟಿವ್ ಥರನೂ ಕಾಣಿಸ್ಬೋದು ತಮಗೆ. ಯದ್ಭಾವಂ ತದ್ಭವತಿ, ಈ ಎಲ್ಲ ಒಂದು ಕಂಟೆಂಟನ್ನು ಒಳಗೊಂಡಂಥ ಒಂದು ಚಿತ್ರ ಇದು RR 77 ಅಂತ. ಅದನ್ನು ಅವ ಕುತೂಹಲ, ನಾವು ಸಿನಿಮಾ ನೀವು ನೋಡಿದ್ಮೇಲೆ ಅದು ಅರ್ಥ ಆಗಬೇಕು. ಈಗಲೇ ಹೇಳಿದರೆ ಅದು ಅಷ್ಟೊಂದು ಕುತೂಹಲ ಇರಲ್ಲ. ಅದನ್ನು ಎಲ್ಲ ತುಂಬಾ ಒಂದು ಕಾಂಪ್ಲಿಕೇಟೆಡ್ ಕತೆಗಳನ್ನೆಲ್ಲ ಈ ಜನಗಳಿಗೆ ಒಂದು ತಲುಪಬೇಕು, ಅದಕ್ಕೋಸ್ಕರನೇ RR 77 ಅಂತ ಮಾಡಿದ್ದಾರೆ. ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಇರುತ್ತೆ. ಇವತ್ತು ಮೊದಲು ಟೆಲಿಫೋನ್ ಇದ್ದಾಗ ಎಷ್ಟು ಕಷ್ಟಪಡ್ತಾ ಇದ್ರು ಒಂದೊಂದು ಕನೆಕ್ಷನ್ ತೊಗೊಳಕ್ಕೆ. ಮೊಬೈಲ್ ಬಂದಮೇಲೆ ಹಂಗೇನೆ ಎಲ್ಲ ಒಂದು ದುನಿಯಾನೇ ಬದಲಾಗ್ತಾ ಇದೆ. ಇದರಲ್ಲಿ ನಾವು ಪ್ರಯತ್ನ ಪಡ್ತೀವಿ ಜನಕ್ಕೆ, ನಮ್ಮ ಕನ್ನಡಿಗರಿಗೆ ಏನು ಕೊಡಬೇಕು. ಈಗ ಇವತ್ತು ಕೆಟ್ಟದ್ದು ಕೊಟ್ಟರು ತಗೊಂತಾರೆ, ಒಳ್ಳೇದು ಕೊಟ್ಟರು ತಗೊಂತಾರೆ. ಆದರೆ ಒಳ್ಳೇದಕ್ಕಿಂತ ಕೆಟ್ಟದ್ದನ್ನು ಬೇಗ ತಗೊಳ್ತಾ ಇದ್ದಾರೆ. ಉದಾಹರಣೆಗೆ ಸುಮಾರೆಲ್ಲ ಇದೆ, ಈಗ ಅದನ್ನು ಹೇಳ್ತೀವಿ, ಸಿನಿಮಾ ಮುಖಾಂತರ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆ ಕೆಟ್ಟದ್ದನ್ನು ತೋರಿಸೋದನ್ನು ಕಮ್ಮಿ ಮಾಡಬೇಕು, ಒಳ್ಳೇದನ್ನು ತೋರಿಸ್ಬೇಕು. ಅವಾಗ ಅದನ್ನು ಒಳ್ಳೇದನ್ನು ಆಯ್ಕೊಳೋದಕ್ಕೆ ಅವಕಾಶಗಳು ಸಿಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಒಳ್ಳೇದನ್ನು ತೋರಿಸೋದಕ್ಕೆ ನಮ್ಮ ಮಂಜು ಕವಿಯವರು ಈ ಸಿನಿಮಾ ಮೂಲಕ ಪ್ರಯತ್ನ ಪಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸಂಗೀತನ ಅವರೇ ಸಂಗೀತ ನಿರ್ದೇಶಕರಾಗಿದ್ದಾರೆ. ಅದರಿಂದ ಒಳ್ಳೊಳ್ಳೆ ಸಂಗೀತ ಮತ್ತು ಇದನ್ನು ಹಾಡನ್ನು ಆಡಿಸ್ತಾ ಇದ್ದಾರೆ ನಮ್ಮ ಕೈಲಿ. ನಾನು ಎರಡು ಆಡ್ತಾ ಇದ್ದೀನಿ, ಮತ್ತು ಇನ್ನೊಂದೆರಡು ಬೇರೆಯವ್ರ ಕೈಲೂ ಆಡಿಸ್ತಾ ಇದ್ದಾರೆ. ಚೆನ್ನಾಗಿರೋದು ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಜನಕ್ಕೆ ಯಾವ ರೀತಿ ಅದು ಇಷ್ಟ ಆಗುತ್ತೆ ಅನ್ನೋದು ಜನಗಳನ್ನ ನೋಡಬೇಕು. ಜನಗಳಿಂದನೇ ಕನ್ನಡಿಗರ ಆಶೀರ್ವಾದ ಬಂದು ನೋಡಿದ ಮೇಲೆ ಗೊತ್ತಾಗುತ್ತೆ ಹೆಂಗೆ ಅಂತ. ಇದೇನ ನಿರ್ದೇಶಕರು ಹೇಳಬೇಕು, ನಾನೇ ಹೇಳ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದು ಯಾವ ರೀತಿ ನೀವು ನೋಡ್ತಿದ್ದಂಗೆ ಗೆಸ್ ಮಾಡ್ಬೋದು ಏನಿದೆ ಅಂತ ಅದರಲ್ಲಿ. ನಾನು ಹೇಳ್ಬೇಕಂದ್ರೆ ನೇರವಾಗಿ ಹೇಳ್ಬೇಕಂದ್ರೆ ಹಾರರ್, RR ಅಂದ್ರೆ ಹಾರರು ಇದೆ, ಮತ್ತು ನೀವು ಹೇಳ್ದಾಗೆ ಡಿಟೆಕ್ಟಿವ್ ಇದೆ, ಬೇರೆ ಇನ್ನು ಮತ್ತು ಕಾಮಿಡಿನೂ ಇದೆ, ಎಲ್ಲ ಸೇರ್ಕೊಳ್ಳುತ್ತೆ. ನಮ್ಮ ಇವತ್ತು ಕನ್ನಡಿಗರಿಗೆ ಕಾಮಿಡಿ ಅನ್ನೋದೇ ಒಂದು ಕಂಟೆಂಟ್ ಅನ್ನೋದು ಹಿಂದಿನಿಂದನೂ ಪ್ರೂವ್ ಆಗಿ ಬಂದಿದೆ. ಅದನ್ನು ಕೊಡಬೇಕು. ಕಾಮಿಡಿ ಇರ್ತಕ್ಕಂಥ ಸಿನಿಮಾನ ಯಾವುದೂ ಸೋಲಿಸಿಲ್ಲ ಕನ್ನಡಿಗರು.
ಎಲ್ಲ ಸಿನಿಮಾನು ಕಾಮಿಡಿ ಅಂತಕ್ಕಂಥವನ್ನು ಎಲ್ಲದು ಗೆಲ್ಲಿಸಿದ್ದಾರೆ. ಅದನ್ನು ಇದರಲ್ಲಿ ಸೇರಿಕೊಂಡಿದೆ ಸಂಪೂರ್ಣವಾಗಿ ಸರ್. ಕುಟುಂಬ ಸಮೇತ ಬಂದು ನೋಡ್ಬೇಕಂತಾನೆ ಕುಟುಂಬಕ್ಕೋಸ್ಕರನೇ ಮಾಡ್ತಾ ಇರೋದು. ಆ ಸೆಂಟಿಮೆಂಟು ಮತ್ತು ಆ ಒಂದು ಆ ಭಾವನೆಗಳು ಮತ್ತು ಒಂದು ಏನು ಒಂದು ಕೆಟ್ಟ ಭಾಷಣೆ ಸಂಭಾಷಣೆ ಇಲ್ಲದೆ ಇರ್ತಕ್ಕಂಥ ಸ್ವಚ್ಛವಾದ ಒಂದು ಸಂಸಾರಿಕ ಒಂದು ಎಲ್ಲರೂ ಬಂದು ನೋಡೋಂಥ ಒಂದು ರೀತಿನಲ್ಲಿ ಮಾಡ್ತಾ ಇದ್ದೀವಿ. ಮೆಸೇಜು ಇವತ್ತಿನ ಪ್ರಪಂಚದಲ್ಲಿ, ಇವತ್ತಿನ ದುನಿಯಾದಲ್ಲಿ ಏನೇನು ನಡೀತಾ ಇದೆ ಮನೆಗಳಲ್ಲಿ, ಸಂಸಾರ, ಒಂದು ಸಂಸಾರನ ಹಾಳು ಮಾಡೋಕ್ಕೆ ಹೊರಗಿನವ್ರು ಎಷ್ಟು ಪ್ರಯತ್ನ ಪಡ್ತಾರೆ, ಅಕ್ಕಪಕ್ಕದ ಮನೆಯವ್ರು ಎಷ್ಟು ಪ್ರಯತ್ನ ಪಡ್ತಾರೆ. ಆದರೆ ನಾವು ಸಂಯಮ ಕಳ್ಕೊಂಡ್ರೆ ನಮ್ಮ ಸಂಸಾರಗಳು ಹಾಳಾಗ್ತಾ ಇದೆ. ಇವತ್ತು ನೋಡ್ತಾ ಇದ್ದೀರಾ, ಪ್ರತಿ ದಿವಸನೂ ಒಂದೊಂದು ಡೈವರ್ಸ್ ಕೇಸ್ಗಳು, ಇವೆಲ್ಲ ಮದುವೆ ಆಗಿ 6 ತಿಂಗಳಿಗೇನೆ ಡೈವರ್ಸು ಇವೆಲ್ಲ ನಡೀತಾ ಇದೆ. ಇದನ್ನು ಜನಗಳಿಗೆ ಒಂದು ಸಂದೇಶದ ಮೂಲಕ ನಾವು ಯಾವ ರೀತಿ ಸಂಯಮದಿಂದ ನಮ್ಮ ಒಂದು ಸಂಸಾರನ ಹೆಂಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಕಂಟೆಂಟನ್ನು ಕತೆ ಮೂಲಕ ನಮ್ಮ ಮಂಜು ಕವಿಯವರು ಕೊಡ್ತಾ ಇದ್ದಾರೆ ಸರ್, ನಿರ್ದೇಶಕರು. ವೀಕ್ಷಕರಿಗೆ ನನ್ನ ಒಂದು ಎಲ್ಲರ ಕನ್ನಡಿಗರ ಆಶೀರ್ವಾದ ನಮಗೆ ಬೇಕು. ಇವ ಅವ್ರಿಗೆ ಒಂದು ತೃಪ್ತಿ ಪಡೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಈ ಚಿತ್ರದ ಮೂಲಕ. ಒಂದು ಕಂಟೆಂಟನ್ನು, ಒಳ್ಳೆ ಕಂಟೆಂಟು ಇದೆ, ಮತ್ತು ನಮ್ಮ ಎಲ್ಲ ಸಹ ಕಲಾವಿದರು ಎಲ್ಲರಿಂದ ಒಂದು ಅಭಿನಯವನ್ನು ನಮ್ಮ ನಿರ್ದೇಶಕರು ತಗೊಳ್ಳಿ, ಈ ಸಿನಿಮಾ ಕನ್ನಡಿಗರಿಗೆ ಮನಮುಟ್ಟ ರೀತಿಯಲ್ಲಿ ಮಾಡಲಿ ನಮ್ಮ ನಿರ್ದೇಶಕರು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆ ಮತ್ತು ಕನ್ನಡಿಗರೆಲ್ಲರ ಆಶೀರ್ವಾದನೇ ಇರಲಿ ಸರ್. ಒಂದು ಸರ್ತಿ ನೋಡಿದ್ರೆ ಚೆನ್ನಾಗಿದೆ ಅಂತ ಅಂದಾಗ ಥಿಯೇಟ್ರಿಗೆ ಎಲ್ಲರೂ ಬಂದು ನೋಡಲಿ, ಅವ್ರಿಗೆಲ್ಲರೂ ಮಾನಸಿಕವಾಗಿ ಒಂದು ದೈಹಿಕವಾಗಿ ಎಲ್ಲರೂ ಆರೋಗ್ಯ ಚೆನ್ನಾಗಿ ಇರಲಿ ನಮ್ಮ ಕನ್ನಡಿಗರಿಗೆ ಅಂತ ಹೇಳ್ತಾ ನನ್ನ ಈ ಒಂದು ಅನಿಸಿಕೆನ ಕನ್ನಡಿಗರಿಗೆ ನಾನು ತಿಳಿಸ್ತಾ ಇದ್ದೀನಿ ಸರ್.
ನನಗೆ ಯಾವಾಗಲೂ ಖುಷಿ, ಯಾಕಂದರೆ ಕನ್ನಡ ಚಿತ್ರಗಳು ಇದೇ ಥರ ಹೆಚ್ಚಾಗಿ ಬರ್ತಾ ಇದೆ ಅಂದರೆ ಅದು ಖುಷಿ ವಿಷಯನೇ. ಆ್ಯಂಡ್ ಇವತ್ತು RR 77 ಸಿನಿಮಾನ ಜಗದ್ಗುರುಗಳು ಲಾಂಚ್ ಮಾಡಿದ್ದಾರೆ. ಸೊ ಇಡೀ ಟೀಮ್ಗೆ all the very best and congratulations. Director Manju Kavi ಅವ್ರ ಜೊತೆ ಇದು ನಾನು ಆಲ್ರೆಡಿ ಒಂದು ಸಿನಿಮಾ ವರ್ಕ್ ಮಾಡಿದ್ದೀನಿ. ಸೊ ಹಾಗಾಗಿ ಡೈರೆಕ್ಟರ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ವಿಶೇಷವಾದ ಹಾಡುಗಳನ್ನ ಯಾವಾಗಲೂ ನೀಡ್ತಾನೆ ಇರ್ತಾರೆ. ಆ್ಯಂಡ್ ಪ್ರೊಡ್ಯೂಸರ್ ವೆಂಕಟೇಶ್ ಅವರು ಕೂಡ ಸಿನಿಮಾಗೆ ಒಳ್ಳೇದಾಗಲಿ, because ಇವಾಗಿನ ಒಂದು ಸಿಚುಯೇಷನ್ ಕನ್ನಡ ಚಿತ್ರರಂಗ ನಾವು ನೋಡ್ತಾ ಬಂದರೆ ಪ್ರೊಡ್ಯೂಸರ್ಗಳ ಕೊರತೆ ಇದೆ ಅಂತ ಅನಿಸ್ತಾ ಇದೆ. ಸೊ ಅಂಥ ಒಂದು ಇದರಲ್ಲೂ ಕೂಡ ಅವರು ಒಂದು ಹೊಸಬ್ರಿಗೆ ಏನೋ ಸಿನಿಮಾ ಮಾಡಿದ್ದಾರೆ ಅಂದರೆ ಅದು ಖುಷಿನೇ. ಆ್ಯಂಡ್ ರಾಜ್ವೀರ್ ಅವ್ರಿಗೆ ಆಲ್ the very best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟಕೀಲಾ 25 ಡೇಸ್ ನಡೀತಾ ಇದೆ. ಸೊ 25ನೇ ದಿವಸ ಅಂದರೆ ಅದು ದೊಡ್ಡ ವಿಷಯ ಇವಾಗಿನ ಸಂದರ್ಭದಲ್ಲಿ. ಯಾಕಂದರೆ ನಿಮಗೆ ಗೊತ್ತಿರೋ ಬೇರೆ ಭಾಷೆಗಳು ಬಂದಾಗ ಕನ್ನಡ ಚಿತ್ರನ ತೆಗೆಯೋದು ಇವಾಗಿನಾಗೆ ಕಾಮನ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ I think ಇವತ್ತು ನನ್ನ ಸಿನಿಮಾ 25ನೇ ದಿವಸ ರನ್ ಆಗಿದೆ ಟಕೀಲಾ ಅಂದರೆ ಅದು ಹೆಮ್ಮೆನೇ ಅಂತಲೇ ಹೇಳ್ಕೋಬೋದು. Yes, thank you. And also ನನ್ನ ಮುಂದಿನ ಚಿತ್ರ ಫಸ್ಟ್ ನೈಟ್ ವಿತ್ ದೆವ್ವ ಅಂತ ಒಳ್ಳೆ ಹುಡುಗ ಪ್ರಥಮ್ ಜೊತೆ ಬರ್ತಾ ಇದೆ. ಸೊ ಅದು ಜುಲೈ ಅಲ್ಲಿ ನಾವು ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ವಿ. ಪ್ರಮೋಷನ್ಸ್ ನಂದು 11ನೇ ತಾರೀಕು ಮೇಲೆ ಪ್ರಮೋಷನ್ಸ್ ಶುರು ಆಗುತ್ತೆ. ಕಂಪ್ಲೀಟ್ಲಿ ನಾನು ಪರ್ಸ್ನಲಿ ಏನು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾನ ಮಾಡೋಕ್ಕೆ ಇಷ್ಟಪಡ್ತೀನಿ. ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್, ಮಹಿಳಾ ಆಧಾರಿತ ಒಂದು ಏನೋ ಸೋಷಿಯಲ್ ಮೆಸೇಜ್ ಇರಬೇಕು. ಸಿನಿಮಾ ಎಂಟರ್ಟೈನ್ಮೆಂಟ್ ಪಾರ್ಟ್ ಖಂಡಿತವಾಗ್ಲೂ ನಿಜ ಬೇಕು, ಬಟ್ ಅದೇ ಥರ ಒಂದು ಸೋಷಿಯಲ್ ಮೆಸೇಜ್ ಇದ್ದರೆ ಜನಕ್ಕೂ ಒಳ್ಳೇದಾಗುತ್ತೆ. ಸರ್, ಕನ್ನಡ ಚಿತ್ರರಂಗ ಬಗ್ಗೆ ಹೇಳಬೇಕು ಅಂತಂದರೆ ಯಾವತ್ತೂ ಖುಷಿನೇ. ಯಾಕಂದರೆ ನಮ್ಮ ಸಿನಿಮಾ ಇವಾಗ ನಿಮ್ಗೆ ಗೊತ್ತಿರೋ ಪ್ರಕಾರ ಅಂತಾರಾಷ್ಟ್ರ ಮಟ್ಟಿಗೆಲ್ಲ ಹೋಗಿದೆ. ಸೊ ಎಲ್ಲ ಸಿನಿಮಾಗಳು ಮಾಡೋಕ್ಕೆ ಹೆಸರು ಮಾಡೋಕೆ ಆಗದೆ ಇದ್ರೂ ಇಲ್ಲ, ಬಟ್ ಕೆಲವೊಂದು ಸಿನಿಮಾಗಳು ನಮ್ಮ ಕನ್ನಡ ಚಿತ್ರರಂಗ ಎತ್ತಿ ನಿಲ್ಲಿಸಿದೆ. ಸೊ ಇದು ಖುಷಿ ವಿಷಯ. ಆ್ಯಂಡ್ ನನಗೆ ಪರ್ಸ್ನಲಿ ನಾನು ಕನ್ನಡ ಚಲನಚಿತ್ರ, ಕರ್ನಾಟಕ ಚಲನಚಿತ್ರ ಮೆಂಬರ್ ಆಗಿರೋದ್ರಿಂದ I think ಅದೊಂದು ಹೆಮ್ಮೆ ಅಂತಲೇ ಹೇಳ್ಬೋದು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮಂಜು ಕವಿಯ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಡಿಪಿ ಮೂವೀಸ್ನಲ್ಲಿ ನಮ್ಮ ಡಿಪಿ ವೆಂಕಟೇಶ್ ಸರ್ ಅವರ ನಿರ್ಮಾಣದಲ್ಲಿ, ಡಾಕ್ಟರ್ ರಾಜ್ವೀರ್ ಅವರ ಅಭಿನಯದಲ್ಲಿ ಒಂದು RR 77 ಅನ್ನೋ ಒಂದು ಚಿತ್ರನ ನಮ್ಮ ರಂಭಾಪುರಿಯ ಜಗದ್ಗುರುಗಳು ಪೋಸ್ಟರ್ ಲಾಂಚ್ ಮಾಡಿದರು. ಅದೊಂದು ತುಂಬ ಖುಷಿಯಾದ ವಿಷಯ. ಇದು ಒಂದು ಕುಟುಂಬ ಸಮೇತರಾಗಿ ನೋಡುವಂಥ ಚಿತ್ರ. ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ನಮ್ಮ ಚಿತ್ರತಂಡದ ಮೇಲೆ ಇರಲಿ. ಹಾಗೆ ಇದರ ಮುಖ್ಯ ಭೂಮಿಕೆಯಲ್ಲಿ ನಮ್ಮ ಧರಣಿ ಹಾಗೂ ನಿಖಿತಾ ಸ್ವಾಮಿ ಅಭಿನಯಿಸ್ತಾ ಇದ್ದಾರೆ. ಒಂದು ಒಳ್ಳೆ ಕತೆ ಮಾಡಿಕೊಂಡು ನಾವು ನಮ್ಮ ಡಿಪಿ ವೆಂಕಟೇಶ್ ಸರ್ ಹತ್ರ ಮಾತಾಡಿದಾಗ, ಇದು ಖಂಡಿತವಾಗಿಯೂ ಇದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ಅವರು ಜವಾಬ್ದಾರಿ ತಗೊಂಡು ನಮಗೆ ಒಂದು ಪ್ರೋತ್ಸಾಹ ಮಾಡಿದ್ದಾರೆ. ಸೊ ವಿಶೇಷವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಒಂದು ನಾನು ಹೇಳಿದ್ನಲ್ಲ ಸರ್, ಕಂಪ್ಲೀಟಾಗಿ ಕುಟುಂಬ ಸಮೇತರಾಗಿ ನೋಡೋಂಥ ಸಿನಿಮಾ. RR ಅನ್ನೋದಕ್ಕೆ ಒಂದು ಸಿನಿಮಾದಲ್ಲಿ ಒಂದು ಹೆಸರಿದೆ, ಅದೇ ಒಂದು ಸಸ್ಪೆನ್ಸ್.
ಅದು
RR ಏನಕ್ಕೆ, 77 ಏನಕ್ಕೆ ಅನ್ನೋದೇ ಒಂದು ಸಸ್ಪೆನ್ಸು.
ಹಾಂ, ಸಸ್ಪೆನ್ಸ್ ಇದೆ. ಓಕೆ,
ಸೊ ಅದನ್ನು ಸಿನಿಮಾದಲ್ಲಿ ನೋಡಿದ್ರೆ ಕಂಪ್ಲೀಟ್ ಹೇಳ್ತೀನಲ್ಲ ಸರ್.
ನೋಡಿ, ಅಲ್ಲ ಅಲ್ಲ,
ಇದರಲ್ಲಿ ತಂದೆ ಮಗಳ ಬಾಂಧವ್ಯ ಇದೆ, ಗಂಡ ಹೆಂಡತಿ ಸಂಬಂಧಗಳು ಹೇಗೆ ಶಾಶ್ವತವಾಗಿರಬೇಕು. ಇವಾಗಿನ ಒಂದು ಸಿಚುವೇಶನಲ್ಲಿ ಎಲ್ಲ ಕಡೆ ಡಿವೋರ್ಸ್ಗಳು ನಡೀತಾ ಇದೆ.
ಸೊ ಕುಟುಂಬ.
ಲೊಕೇಶನ್ ಬಂದು ಬೆಂಗಳೂರು, ಮಡಿಕೇರಿ, ಆಮೇಲೆ ಸಾಂಗ್ಸ್ ಎಲ್ಲ ಅದೇ ಮಡಿಕೇರಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸುತ್ತಮುತ್ತ ಸರ್ ವಿಲೇಜ್ಗಳಲ್ಲಿ ಶ್ರೀರಂಗಪಟ್ಟಣ, ಆಮೇಲೆ ಮಂಡ್ಯ, ಸೊ ಇದೆಲ್ಲ ಲೊಕೇಶನಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಬಂದು ನನಗೆ ತುಂಬ ಆತ್ಮೀಯ ಸ್ನೇಹಿತರವರು ಡಿಪಿ ವೆಂಕಟೇಶ್ ಅಂತೇಳಿ. ಹೆಚ್ಚು ಕಡಿಮೆ ಅವರು ನಾವು ಒಂದು 12-13 ವರ್ಷದ ಸ್ನೇಹಿತರು. ತುಂಬ ವರ್ಷಗಳಿಂದ ಅವ್ರ ಬ್ಯಾನರಲ್ಲಿ ಒಂದು ಕೆಲಸ ಮಾಡಬೇಕನ್ನೋ ಆಸೆ ಇತ್ತು. ಅವರು ಯೂಸಲಿ ನಾನು ಒಂದು 4-5 ವರ್ಷದ ಕೆಳಗಡೆ ಅವ್ರ ಬ್ಯಾನರ್ ಕೇಳಿದೆ, ಸರ್ ನಿಮ್ಮ ಬ್ಯಾನರಲ್ಲಿ ಒಂದು ಮಾಡೋಣ ಅಂತ ಅಂದಾಗ ಈಗ ಅವ್ರ ಕತೆ ಒಪ್ಕೊಂಡು ಆಯಿತು ಮಾಡೋಣ, ನನಗೆ ಕತೆ ಇಷ್ಟ ಆಯಿತು ಅಂತೇಳಿ ಈಗ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಇಲ್ಲ, ಅವರು ತುಂಬ ವರ್ಷದಿಂದ ನನಗೆ ತುಂಬ ಪರಿಚಯ ಇದ್ದರು. ಸೊ ನಾನು ಹೀಗೆ ಸ್ವಲ್ಪ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ, ಬೇಡ ಅಂತ ಹೇಳಿದ್ದೆ. ನಾನು ಬೇರೆ ಸಿನಿಮಾ ಕಮಿಟ್ ಆಗಿದ್ದೆ. ಸರಿ, ಅವರು ಇಲ್ಲ ಸರ್ ನೋಡಿ ಒಂದು ಸತಿ ಕತೆ ಕೇಳಿ ಅಂತಿದ್ದರು. ಒಂದು 12-13 ವರ್ಷದಿಂದ ಪರಿಚಯ. ಸರಿ, ಮತ್ತೆ ನೀವು ಬ್ಯಾನರಲ್ಲಿ ಏನಾರ ಒಂದು ನೋಡಿ ಸರ್ ಅಂತ ತುಂಬ ದಿನದಿಂದ ತುಂಬ ವರ್ಷಗಳಿಂದ ಕೇಳ್ತಾಯಿದ್ರು. ಸರಿ, ಕತೆ ಲೈನ್ಗಳ್ನ ಕೇಳಿದೆ. ಫ್ಯಾಮಿಲಿದೆಲ್ಲ ಸ್ವಲ್ಪ ಈಗಿನ ಜನ್ರೇಷನ್ಗೆ ಮನ ಮುಟ್ಟುವಂಗಿತ್ತು. ಸರಿ, ಸಮಾಜಕ್ಕೂ ಒಂದು ಮೆಸೇಜ್ ಇದೆ, ಒಂದು ಏನೋ ಒಂದು ಜನಕ್ಕೆ ಈಗಿನ ಇದಕ್ಕೆ ಬೇಕಾಗುತ್ತೆ ಅಂತೇಳಿ ಒಪ್ಕೊಂಡಿದ್ದೀನಿ. ಈಗಿನ ಜನ್ರೇಷನ್ನು ಸಂಬಂಧಗಳಿಗೆ ಬೆಲೆ ಇಲ್ಲ. ಸಂಬಂಧ ಅಂದರೆ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ನಾವು ಇದು ಮಾಡಿ ಆಯಿತು ಒಂದು ಮಾಡೋಣ, ಆದಷ್ಟು ಸ್ಪೀಡಾಗಿ ಮುಗಿಸಿ ಜನಗಳಿಗೆ ಆದಷ್ಟು ಜಲ್ದಿ ಕೊಡಿ ಅಂತ ನಾನು ಕೇಳಿದ್ದೀನಿ.